ಸವದತ್ತಿಗೆ ಹೋಗತಕ್ಕಂಥ ಭಕ್ತರು ಯಾರಾದ್ರೂ ಇದ್ರೆ, ಕೆಲವ್ರು ಗೊತ್ತಿದೆ, ಕೆಲವ್ರು ಗೊತ್ತಿಲ್ಲ. ಅಲ್ಲಿ ಹೋದ್ರೆ ಹೆಂಗೆ ಏನು ಅಂತ ನನ್ನ ತುಂಬಾ ಜನ ಕೇಳ್ತಾರೆ, ಅಮ್ಮ ನನ್ನ ಜೊತೆ ಬನ್ನಿ, ನೀವು ನಮ್ಮನ್ನ ಕರ್ಕೊಂಡೋಗಿ ತೋರಿಸಿ ಅಲ್ಲಿ ಪದ್ಧತಿ ಹೇಗೆ, ಅಲ್ಲಿ ಪೂಜೆ ಹೇಗೆ ಅಂತ. ಅಮ್ಮ ಒಂದು ರೊಟ್ಟಿ ಒಂದು ಬದನೆಕಾಯಿ ಗೊಜ್ಜಿಗೆ ಅಮ್ಮ ನಿಂತಿದ್ದಾಳೆ. ರೊಟ್ಟಿ ಅನ್ನತಕ್ಕಂತೆ ಆ ತಾಯಿ ಹಸುವಿನಿಂದ ಯಾರು ಬರ್ತಾರೋ ಅವ್ರು ನಿಂದಿಸ್ಬೇಕು ಅನ್ನತಕ್ಕಂಥದ್ದು ರೇಣುಕಾದೇವಿಗೆ ಮೊದಲು ನೈವೇದ್ಯನೇ ರೊಟ್ಟಿ ಚಟ್ನಿ ಕಡುಬು. ಕರಿ ಕಡುಬು ಅಂದ್ರೆ ಬಹಳ ಇಷ್ಟ ಅಮ್ಮನಿಗೆ.
ಏಳುಕೊಳ್ಳದ yellamma devi ವರಪ್ರದಾಯಿನಿ ಸಿರಿಮಾತೆ, ಹದಿನಾಲ್ಕು ಯೋಗಿಣಿ ರೂಪದಿ ಬಂದ ಹದಿನಾರು ಲೋಕದ ದೇವತೆ. ಹುಣ್ಣಿಮೆಯಲ್ಲಿ ಕಷ್ಟ ಕಳೆಯುವ ಪರಶುರಾಮನ ತಾಯಿ ನಮೋ. ಶಾಕಿನಿ ಡಾಕಿನಿ ಭೂತ ಪ್ರೇತಗಳ ಸಿಂಹ ಸ್ವಪ್ನ ನೀ ಶ್ರೀ ರೇಣುಕಾಂಬೆ ಶರಣೆಂದೇ. ಮಮತಾ ಮಾತೆಗೆ ಮಲ್ಲಿಗೆ ಸಂಪಿಗೆ ಅರಳಿ ನಿಂತಿವೆ ಭಕ್ತಿಯಲಿ. ಮಂಗಳದಾಯಿನಿ ವರ ಶುಭದಾಯಿನಿ ಏಳುಕೊಳ್ಳದ ವರದಾತೆ, ಸವದತ್ತಿ ಕ್ಷೇತ್ರದ ವರ ಶುಭದಾತೆ ಅಭಯವ ನೀಡು ಪ್ರಾರ್ಥಿಸುವೆ. ಮಕರ ಸಂಕ್ರಮಣ ಕೈ ಬೀಸಿಹುದು ಬಾರಮ್ಮ ದೇವಿ ನಮ್ಮನೆಗೆ. ನಾದ ಸ್ವರದಲ್ಲಿ ನಿನ್ನ ಸ್ತುತಿಸುವೆ ಝೇಂಕಾರ ಕೇಳುತ್ತ ಬಾದೇವಿ. ಅಂದದ ಚಂದದ ಸವದತ್ತಿಯಿಂದ ಭಕ್ತರಿಗೆಲ್ಲ ವರ ನೀಡು.
ಸ್ನೇಹಿತರೆ, ನಾವು ನಿಮಗೆ ಕರ್ನಾಟಕದ ಎಲ್ಲ ಪ್ರಸಿದ್ಧಿ ದೇವಾಲಯಗಳನ್ನು ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ಪುಣ್ಯಕ್ಷೇತ್ರ ಶ್ರೀ ರೇಣುಕಾದೇವಿ yellamma ತಾಯಿ ದೇವಾಲಯ. ಈ ದೇವಾಲಯವಿರುವುದು ಅಜ್ಜನಕಟ್ಟೆ, ಶಾಂತಿನಗರ ಗ್ರಾಮ, ದೊಡ್ಡಬೆಳವಂಗಲ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿದೆ.
ಎಲ್ಲ ಭಕ್ತರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಮ್ಮ ಮಾತಾಡ್ತಾ ಇರೋದು. ಕೆಲವೊಬ್ಬರಿಗೆ ಡೌಟ್ಸ್ಗಳಿದ್ದಾವೆ. ಯಾವ ಥರ ಡೌಟ್ಸು ಅಂದರೆ, yellamma ತಾಯಿಗೆ ಯಾವ ಥರ ಪೂಜೆ ಮಾಡಬೇಕು, yellamma ನಿಗೆ ಯಾವ ಥರ ಒಲ್ಮೆ ಮಾಡ್ಕೋಬೇಕು, ಆ ಅಮ್ಮ ಯಾವ ಥರ ಪೂಜೆ ಮಾಡಿದ್ರೆ ಯಾವ ಥರ ಒಲ್ಮೆ ಆಗತ್ತೆ ಅನ್ನತಕ್ಕಂಥದ್ದು ಕೆಲವು ಸಂಪ್ರದಾಯಗಳಿದ್ದಾವೆ, ಕೆಲವು ಶಾಸ್ತ್ರಗಳಿದ್ದಾವೆ. ಇತಿಹಾಸದಲ್ಲಿ ಅಂದರೆ ತುಂಬ ವರ್ಷಗಳ ಹಿಂದೆಗಡೆ ನಮ್ಮ ಮುತ್ತಾತನ ಕಾಲದಲ್ಲಿ, ನಮ್ಮ ತಾತ ಅವರ ಮುತ್ತಾತನ ಕಾಲದಲ್ಲಿ, ಅದು ನಮ್ಮ ತಾತ ಹೇಳಿದ ಮಾತು. ನಮ್ಮ ತಾತಂಗೆ ಸುಮಾರು ತೊಂಬತ್ತ ನಾಲ್ಕು ವರ್ಷ. ನಮ್ಮ ತಾತ ಅವರು ನನಗೆ ಹೇಳಿದ ಮಾತಿದು.
ಸುಮಾರು ವರ್ಷಗಳ ಹಿಂದೆ ಅಮ್ಮನವರು ದೇವಸ್ಥಾನದಲ್ಲಿ ಸವದತ್ತಿ ಕ್ಷೇತ್ರದಲ್ಲಿ ಮಾತಂಗಿ ದೇವಸ್ಥಾನ ಇದೆಯಂತೆ ಅಂತ ಹೇಳ್ತಿದ್ರು. ಆದರೆ ಇದೆಯೋ ಇಲ್ವೋ ಅನ್ನೋದು ಗೊತ್ತಿರಲಿಲ್ಲ. ನಾನು ಅಲ್ಲಿ ಹೋದ್ಮೇಲೆ ಅದು ಹಂಡ್ರೆಡ್ ಪರ್ಸೆಂಟು ಮಾತಂಗಿ ದೇವಸ್ಥಾನ ಅಲ್ಲಿದೆ. ಆ ಮಾತಂಗಿ ಅನ್ನತಕ್ಕಂಥದ್ದು ಮಹಾಶಕ್ತಿಪೀಠದ ಒಂದು ತಾಯಿ ಅದು. ನಾ ಜಗನ್ಮಾತೆ ರೇಣುಕಾದೇವಿ yellamma ನ ಹೃದಯ ಭಾಗದಲ್ಲಿ ಮೊದಲನೇ ಸ್ಥಾನ ತಂಗಿ ಮಾತಂಗಿ ಅನ್ನತಕ್ಕಂಥ ದೇವಿಗೆ. ಆ ತಾಯಿ ಜಗನ್ಮಾತೆ ಮಾತಂಗಿ ಅನ್ನತಕ್ಕಂಥವಳು ರೇಣುಕಾದೇವಿ ಏನು ಮಾಡ್ತಾರೆ, ಮಹಾ ಮಹಾನ್ ಪತುರತೆ ತಾಯಿ ಜಗನ್ಮಾತೆ ಅಮ್ಮನವ್ರಿಗೆ ಅಂಟು ಮುಂಟು ಮತ್ತು ಮಾಟ ಶೂನ್ಯ ಮಂತ್ರ ತಂತ್ರ ಅಮ್ಮನವ್ರಿಗೆ ಅದ್ಯಾವುದು ಆಗಲ್ಲ. ಈ ಮಾತಂಗಿ ಅನ್ನತಕ್ಕಂಥವ್ರು ಏನು ಆ ತಾಯಿ ಜಗನ್ಮಾತೆ ಹೃದಯ ಭಾಗದಲ್ಲೇ ನೆಲೆಸಿರ್ತಕ್ಕಂಥವಳು ಮೊದಲನೇ ಸ್ಥಾನ ಆಯಮ್ಮನಿಗೇನೆ. ಇವತ್ತಿಗೂ ಕೂಡ ಸವದತ್ತಿಗೆ ಯಾರಾದರೂ ಹೋದರೆ ಮೊದಲು ಆ ತಾಯಿ ದರ್ಶನ ಮಾಡ್ರಿ. ಯಾವ ದೇವ್ರ ದರ್ಶನ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ರೇಣುಕಾದೇವಿ ದರ್ಶನಕ್ಕಿಂತ ಮುಂಚಿತವಾಗಿ ಜೋಗಳಬಾವಿ ಸತ್ಯಮ್ಮ ಅವರ ಅತ್ತೆ, ಜೋಗಳಬಾವಿ ಸತ್ಯಮ್ಮ ಅಂದರೆ ರೇಣುಕಾದೇವಿ ಅವರ ಅತ್ತೆ. ಆ ತಾಯಿ ದರ್ಶನ ಮಾಡಿಕೊಂಡು ಅಮ್ಮನವರು ಸನ್ನಿಧಾನಕ್ಕೆ ಬರಬೇಕು. ರೇಣುಕಾದೇವಿ ದರ್ಶನ ಮಾಡಾದ ಮೇಲೆ, ಅಮ್ಮನವರು ಸನ್ನಿಧಾನ ಮಾಡಾದ ಮೇಲೆ ಮತ್ತೆ ಮಾತಂಗಿ ಅಂತ ಇರ್ತೈತೆ. ಆ ತಾಯಿ ಎದುರುಗಡೆ ದೇವಸ್ಥಾನದ ಎದುರುಗಡೆನೇ ಇದೆ ಅಮ್ಮನ ದೇವಸ್ಥಾನ. ಆ ತಾಯಿ ದರ್ಶನ ಮಾಡಿ, ಆ ತಾಯಿ ದರ್ಶನ ಮಾಡಿಕೊಂಡು ಆ ತಾಯಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಸವದತ್ತಿಗೆ ಹೋಗತಕ್ಕಂಥ ಭಕ್ತರು ಯಾರಾದರೂ ಇದ್ದರೆ, ಕೆಲವ್ರು ಗೊತ್ತಿದೆ, ಕೆಲವ್ರು ಗೊತ್ತಿಲ್ಲ, ಅಲ್ಲಿ ಹೋದರೆ ಹೆಂಗೆ ಏನು ಅಂತ ನನ್ನ ತುಂಬ ಜನ ಕೇಳ್ತಾರೆ. ಅಮ್ಮ ನನ್ನ ಜೊತೆ ಬನ್ನಿ, ನೀವು ನಮ್ಮನ್ನು ಕರ್ಕೊಂಡೋಗಿ ತೋರಿಸಿ ಅಲ್ಲಿದ್ದ ಪದ್ಧತಿ ಹೇಗೆ, ಅಲ್ಲಿದ್ದ ಪೂಜೆ ಹೇಗೆ ಅಂತ. ಅಮ್ಮ ಒಂದು ರೊಟ್ಟಿ ಒಂದು ಬದನೆಕಾಯಿ ಗೊಜ್ಜಿಗೆ ಅಮ್ಮ ನಿಂತಿದ್ದಾಳೆ. ಬೆಟ್ಟಕ್ಕೆ ಇಡೀ ದೊಡ್ಡ ಬೆಟ್ಟಕ್ಕಿದ್ರೂ ಕೂಡ ಅಮ್ಮ ಒಂದು ರೊಟ್ಟಿ ಒಂದು ಚಟ್ನಿ, ರೊಟ್ಟಿ ಅನ್ನತಕ್ಕಂತೆ ಆ ತಾಯಿ ಹಸುವಿನಿಂದ ಯಾರು ಬರ್ತಾರೋ ಅವ್ರು ನಿಂದಿಸ್ಬೇಕು ಅನ್ನತಕ್ಕಂಥದ್ದು ರೇಣುಕಾದೇವಿಗೆ ಮೊದಲು ನೈವೇದ್ಯನೇ ರೊಟ್ಟಿ ಚಟ್ನಿ ಕಡುಬು. ಕರಿ ಕಡುಬು ಅಂದ್ರೆ ಭಾಳ ಇಷ್ಟ ಆಯಮ್ಮನಿಗೆ. ಕಜ್ಜಾಯ ಒಬ್ಬಟ್ಟು ಹೋಳಿಗೆ ಅಂದ್ರೆ ಭಾಳ ಆಯಮ್ಮ ಪೂರ್ತಿ ಪ್ಯೂರು ಸಿಹಿ, ಅಂದರೆ ಪ್ಯೂರು ವೆಜ್ಜು ವೆಜಿಟೇಬಲ್ ಅಮ್ಮ. ರೊಟ್ಟಿ, ಮುಳಗಾಯಿ, ಬದನೆಕಾಯಿ ಪಲ್ಯ, ಮತ್ತು ಹಸಿ ತರಕಾರಿ, ಹಸಿ ಕಾಳು, ಮತ್ತು ಹಣ್ಣುಗಳು, ಇವೆಲ್ಲ ರೇಣುಕಾದೇವಿಗೆ ಮೀಸಲಾತಿ. ಅದೇ ಥರವಾಗಿ ಆಯಮ್ಮನಿಗೆ ಆ ಥರವಾಗಿ ಮೀಸಲಾತಿ ಇರೋದು. ಆ ತಾಯಿ ಎದುರುಗಡೆ ಇರತಕ್ಕಂಥ ಹೃದಯ ಭಾಗದಲ್ಲಿ ನೆಲೆಸಿರ್ತಕ್ಕಂಥ ಜಗನ್ಮಾತೆ ಮಾತಂಗಿ ಆಯಮ್ಮನಿಗೆ ವಿಶೇಷವಾದ ಔತಣ, ವಿಶೇಷವಾದ ಪೂಜೆ ಅಮ್ಮನವ್ರಿಗೆ. ಅಂದರೆ ಮಾತಂಗಿಗೆ ಈಚಲು ಮರದ ಎಂಡ ಬರುತ್ತೆ. ಈ ಅವಾಗೆಲ್ಲ ಬರೀ ನಮ್ಮ ಕರ್ನಾಟಕದಲ್ಲಿ ಅವಾಗ ಈಚಲು ಮರದ ಎಂಡ ಅಂದರೆ ಅದು ದೊಡ್ಡ ವಿಚಾರ. ಎಂಡ ಅನ್ನತಕ್ಕಂಥದ್ದು ಏನಪ್ಪ ಇದು ಎಂಡ, ಎಲ್ಲಿ ಸಿಗುತ್ತೆ ಅನ್ನೋದು. ಇವಾಗ ಇವತ್ತಿನ ಜನ್ರೇಷನಲ್ಲಿ ಆಂಧ್ರ ಪ್ರದೇಶದಲ್ಲಿ ಅದು ಕಲ್ಲು ಅಂತಾರೆ, ಈಚಲು ಕಲ್ಲು, ಅದು ಅಲ್ಲಿ ಸಿಗುತ್ತೆ.
yellamma ದೇವ್ರನ್ನ ಇವಾಗ ಅಲ್ಲಿ ಫಸ್ಟು ಇತಿಹಾಸದಲ್ಲಿ ಅವಾಗ ಏನು ತಾಯಿ ಸೇವೆ ಮಾಡ್ಕೊಂಡು ಬರ್ತಿದ್ರು, ಆವಾಗ ಮರಿ ಹೊಡಿತಾ ಇದ್ರು, ಮತ್ತು ಮಟನ್ ಕಟ್ ಮಾಡ್ತಿದ್ರು, ಬೇಟೆ ಎಲ್ಲ ಮಾಡ್ತಿದ್ರು ಸ ಮಾತಂಗಿಗೆ ಸವದತ್ತಿಲಿ. ಇವಾಗಲೂ ಕೆಲವರು ಯಾರನ್ನ ದೂರ ಬೆಟ್ಟದಿಂದ ಆ ಸನ್ನಿಧಾನದಲ್ಲಿ ಮಾಡಲ್ಲ, ಅದು ಬಿಟ್ಟು ದೂರದಲ್ಲಿ ಎಲ್ಲಾದ್ರೂ ಆ ಯಮ್ಮನ ಹೆಸರಲ್ಲಿ ಮಾಡ್ಕೊಳ್ಳೋರು ಮಾಡ್ಕೊತಾರೆ. ಈ ನಮ್ಮ ಈ ಕೋಲಾರ ಸೈಡು, ಈ ಹೊಸಕೋಟೆ ಸೈಡು, ಈ ಕಡೆ ಚ ಚಂದಾಪುರ ಮತ್ತು ಈ ಕಡೆ ಸೈಡೆಲ್ಲ yellamma ನ ಮಾಡೋರೆಲ್ಲ ಮರಿ ಹೊಡೆದು ಮಾಡ್ತಾರೆ. yellamma ನಿಗೆ ಸೀನಾ ಖಾರ ಅಂತ ಕೆಲವ್ರು ಕನ್ಫ್ಯೂಸ್ ಇದ್ದಾರೆ. yellamma ಪ್ಯೂರ್ ಸಿಹಿ, ಅಮ್ಮನವರು ಪ್ಯೂರ್ ಲಿಂಗಾಯತರು, ಪ್ಯೂರ್ ಸಿಹಿ ರೇಣುಕಾದೇವಿ. ಮಾತಂಗಿಯವರು ಸಿಹಿನವರಲ್ಲ ಅವರು. ಗೊತ್ತಾಗುತ್ತೆ ನಿಮ್ಗೆ, ಅರ್ಥ ಆಗ್ತಾ ಇದೆ ನಾನು ಹೇಳ್ತಾ ಇರೋದು. ಮಾತಂಗಿ ಬಂದು ಸಿಹಿ ಅಲ್ಲ, ಆ ಯಮ್ಮನಿಗೆ ಕಸನೂ ಬೇಕು, ಮುಸ್ರೆನೇ ಬೇಕು, ಒಳ್ಳೆಯವರು ಬೇಕು, ಕೆಟ್ಟವರು ಬೇಕು, ಚಂಡಾಲರು ಬೇಕು, ಚಂಡ್ರು ಬೇಕು, ಎಲ್ಲರೂ ಆ ಯಮ್ಮನಿಗೆ ಬೇಕು. ಆ ಯಮ್ಮನಿಗೆ ಹಂಗಿದ್ರೇನೆ ಸರಿ.
ಸ್ನೇಹಿತರೆ, ಶ್ರೀ ರೇಣುಕಾದೇವಿ yellamma ತಾಯಿಯು ಈ ಕ್ಷೇತ್ರದಲ್ಲಿ ನೆಲೆಸಿ ಬರುವ ಭಕ್ತರಿಗೆ ಅನೇಕ ರೀತಿಯಲ್ಲಿ ಆಶೀರ್ವದಿಸಿ ದಿನನಿತ್ಯ ಪವಾಡಗಳನ್ನು ಸೃಷ್ಟಿಸುತ್ತಿದ್ದಾಳೆ. ಇಲ್ಲಿನ ಪ್ರಮುಖ ಅರ್ಚಕರಾದ ಅನುಜೋಗತಿ ಅಮ್ಮನವರು ಈ ತಾಯಿಗೆ ದಿನನಿತ್ಯ ಪೂಜೆ ಸಲ್ಲಿಸುತ್ತಿದ್ದಾರೆ. ಈ ಪುಣ್ಯಕ್ಷೇತ್ರಕ್ಕೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಈ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಈ ತಾಯಿಯ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಎಂಥದ್ದೇ ಕಷ್ಟಗಳಾಗಲಿ ಈ ತಾಯಿಯ ಬಳಿ ಬೇಡಿಕೊಂಡರೆ ಕ್ಷಣ ಮಾತ್ರದಲ್ಲಿ ಕಷ್ಟಗಳು ದೂರವಾಗುವುದು ಸತ್ಯ.
ಏಳುಕೊಳ್ಳದ yellamma devi ವರಪ್ರದಾಯಿನಿ ಸಿರಿಮಾತೆ, ಹದಿನಾಲ್ಕು ಯೋಗಿಣಿ ರೂಪದಿ ಬಂದ ಹದಿನಾರು ಲೋಕದ ದೇವತೆ. ಹುಣ್ಣಿಮೆಯಲ್ಲಿ ಕಷ್ಟ ಕಳೆಯುವ ಪರಶುರಾಮನ ತಾಯಿ ನಮೋ. ಶಾಕಿನಿ ಡಾಕಿನಿ ಭೂತ ಪ್ರೇತಗಳ ಸಿಂಹ ಸ್ವಪ್ನ ನೀ ಶ್ರೀ ರೇಣುಕಾಂಬೆ ಶರಣೆಂದೇ. ಮಮತಾ ಮಾತೆಗೆ ಮಲ್ಲಿಗೆ ಸಂಪಿಗೆ ಅರಳಿ ನಿಂತಿವೆ ಭಕ್ತಿಯಲಿ. ಮಂಗಳದಾಯಿನಿ ವರ ಶುಭದಾಯಿನಿ ಏಳುಕೊಳ್ಳದ ವರದಾತೆ. ಸವದತ್ತಿ ಕ್ಷೇತ್ರದ ವರ ಶುಭದಾತೆ ಅಭಯವ ನೀಡು ಪ್ರಾರ್ಥಿಸುವೆ. ಮಕರ ಸಂಕ್ರಮಣ ಕೈ ಬೀಸಿಹುದು ಬಾರಮ್ಮ ದೇವಿ ನಮ್ಮನೆಗೆ. ನಾದ ಸ್ವರದಲ್ಲಿ ನಿನ್ನ ಸ್ತುತಿಸುವೆ ಝೇಂಕಾರ ಕೇಳುತ್ತ ಬಾದೇವಿ. ಅಂದದ ಚಂದದ ಸವದತ್ತಿಯಿಂದ ಭಕ್ತರಿಗೆಲ್ಲ ವರ ನೀಡು.
ನಾವು ಲಕ್ಷಾಂತರ ರೂಪಾಯಿ ದುಡ್ಡುಗಳನ್ನ ಖರ್ಚು ಮಾಡಿಬಿಟ್ಟು ಮತ್ತೆ ನಮಗೆ ಒಳ್ಳೇದಾಗ್ಲಿಲ್ಲ ಅಂದ್ರೆ ಮತ್ತೆ ಪ್ರಯೋಜನ ಏನು? ಇವಾಗ ನಾವು ಊರಲ್ಲಿ ಜಾತ್ರೆ ಮಾಡ್ತೀವಿ, ಒಂದು ಹಬ್ಬ ಹರಿದಿನಗಳು ಮಾಡ್ತೀವಿ. ಆವಾಗ ನಾವು ಜಾತ್ರೆ ಮಾಡಿದಾಗ ಒಂದು ಊರುಗಳಲ್ಲಿ ನೋಡಿ, ಒಂದು ದಿನ ಸಿಹಿ ಮಾಡ್ತಾರೆ, ಎರಡನೇ ದಿನ ಖಾರ ಮಾಡ್ತಾರೆ.
ಅವಧೂತರುಗಳಿಗೆ ಅನ್ನತಕ್ಕಂಥದ್ದು ಒಂದು ರಕ್ತ ಬಲಿಪೂ ಬಲಿ ಬಲಿಪೂಜೆ ಅನ್ನತಕ್ಕಂಥದ್ದು ಮಾಡ್ತಾರೆ. ಆ ಒಂದು ಬಲಿಪೂಜೆ ತಾಯಿ ಜಗನ್ಮಾತೆ ಮಾತಂಗಿ ಕೂಡ ಬಲಿಪೂಜೆ ಅನ್ನತಕ್ಕಂಥದ್ದು ಮಾಡ್ತಾರೆ. ಬಲಿಪೂಜೆ ಮಾಡ್ಬೇಕಾದ್ರೆ ಆ ತಾಯಿದೊಂದು ಕೆಲವೊಂದು ನಿಯಮಗಳಿದೆ, ಪದ್ಧತಿಗಳಿದೆ. ಮಾತಂಗಿ ಪದ್ಧತಿ, ರೇಣುಕಾದೇವಿ ಪದ್ಧತಿ ಹೇಳಿದ್ದೀನಿ, ಮಾತಂಗಿ ಪದ್ಧತಿಗಳು ಇದ್ದಾವೆ. ಮಾತಂಗಿ ಪದ್ಧತಿ ಅಂದಾಗೆ ಒಣಕಾಳು ಸುಮಾರು ಒಂದು ಹನ್ನೊಂದು ಥರ ಕಾಳಿಡಬೇಕು. ಅಕ್ಕಿಯಿಂದ ಹಿಡಿದು, ಹಸಿಟ್ಟಿಂದ ಹಿಡಿದು, ಉಪ್ಪಿಂದ ಹಿಡಿದು, ಮೆಣಸಿನ್ಕಾಯಿಂದ ಹಿಡಿದು, ಕರಿ ಮೆಣಸು ಇವೆಲ್ಲಾನು ಕೂಡ. ಯಾಕೆಂದರೆ ದೇವ್ರು ಕೊಟ್ಟಿರ್ತಕ್ಕಂಥದ್ದು ಬೇಯಿಸ್ಕೊಂಡು ತಿನ್ನು ಅಂತ ನಮಗೆ ಕೊಟ್ಟಿದ್ದೆ, ದೇವ್ರಿಗೆ ಬೇಯಿಸಿಕ್ಕು ಅಂತ ಅಲ್ಲ. ಒಂದು ನಂಬಿಕೆ, ನಾವು ದೇವ್ರಿಗೆ ನೈವೇದ್ಯ ಮಾಡತಕ್ಕಂಥ ಒಂದು ನಂಬಿಕೆ, ಒಂದು ಭಕ್ತಿ. ಅವರವರು ಭಕ್ತಿ ಅನುಷ್ಠಾನಗಳಲ್ಲಿ ಅವ್ರವ್ರು ಮಾಡ್ಕೋತಾರೆ, ಅವ್ರಿಗೆ ಹೇಗೆ ಗೊತ್ತಿರುತ್ತೋ ಆ ಥರವಾಗಿ ಮಾಡ್ಕೋತಾರೆ. ಹಾಗಂದ್ಬಿಟ್ಟು ನಾವು ನಮಗೆ ಗೊತ್ತಿರೋ ಪದ್ಧತಿ ಪ್ರಕಾರವಾಗಿ ನಾವು ಮಾಡ್ತೀವಿ, ಕೆಲವ್ರಿಗೆ ಗೊತ್ತಿರತಕ್ಕಂಥ ಪದ್ಧತಿ ಪ್ರಕಾರ ಅವ್ರು ಮಾಡ್ಕೋತಾರೆ. ಆ ತಾಯಿಗೆ ಹಸಿರು ಚಪ್ರ ಹಾಕಿ ಘಟ ಗಡಿಗೆ ಒಳಗಡೆ ಒಂದು ಹರವಿ ಒಳಗಡೆ ಏನು ಈಚಲು ಎಂಡ ಅಂತ ಹೇಳ್ತಾರೋ ಆ ಈಚಲು ಎಂಡ ತಗೊಬರ್ಬೇಕು. ಈಚಲು ಎಂಡ ತೊಗೊಂಬಂದು ಅದ್ರೊಳಗಡೆ ಹಾಕಿ ಬೇವಿನ ಸೊಪ್ಪು, ಈಚಲು ಗರಿ, ತಾಳೆಗರಿ ಮತ್ತು ಹೂವು ಇದನ್ನೆಲ್ಲ ಇಟ್ಟು ಹಸಿ ಚಪ್ರ ಹಾಕಿ ಆ ತಾಯಿಗೆ ಮಣ್ಣಿನ ದೀಪ ಹಚ್ಚಿ ಮತ್ತು ಸಗಣಿ ನೆಲದ ಸಾರಿಸಿ ಆ ರಂಗೋಲಿ ಬಿಟ್ಟು ಆ ತಾಯಿನ ಸಂತೃಪ್ತಿಯಾಗಿ ಘಟಗಡ್ಗೆನ ಪೂಜಿ, ಆ ತಾಯಿ ಅದರಲ್ಲೇ ಇರತಕ್ಕಂಥದ್ದು ಘಟಗಡ್ಗೆ ಅಂತಕ್ಕಂಥವ್ರು ಅದನ್ನು ಮಾತಂಗಿನ ಘಟಗಡ್ಗೆ ಪೂಜೆ ಆ ತಾಯಿ ಸಂತೃಪ್ತಿಯಾಗಿ ಪೂಜೆ ಮಾಡಿ, ಏನು ನಾವು ಮರಿ ಕಡಿತೀವೋ ಕೋಳಿ ಕುಯ್ತೀವೋ ಏನೋ ನಮ್ಮ ಭಕ್ತಿ ಅನುಷ್ಠಾನ ನಮ್ಮ ಕೆಪಾಸಿಟಿ ಇದ್ದಷ್ಟು ಅದನ್ನು ಮಾಡಿ ಆ ತಾಯಿ ಮುಂದೆ ಎಡೆ ಇಕ್ಕಿ ಪ್ರತಿ ಒಂದು ನೈವೇದ್ಯಕ್ಕೂ ಎಂಡ ಇಲ್ದಿದ್ದು ತಾಯಿ ಇಲ್ಲ ಅನ್ನೋ ಮಾತು ಈಗೂ ಕ ಕೆಲವೊಂದು ಕಡೆ ನಾನು ಅದನ್ನು ಚಾನಲಲ್ಲಿ ಹೇಳೋಕ್ಕಾಗಲ್ಲ. ಕೆಲವೊಂದು ಕಡೆ ಆ ಪದ್ಧತಿಗಳನ್ನ ನಾನು ಎಷ್ಟೋ ಕಡೆ ಮಾಡಿದ್ದೀನಿ ಆ ತಾಯಿ ಸೇವೆಗೆ. ನಾನು ಎಷ್ಟೋ ಕಡೆ ಆ ತಾಯಿನ ನೈವೇದ್ಯ ಮಾಡಬೇಕಾದ್ರೆ ಎಂಡ ಇಟ್ಟು ಇವತ್ತಿಗೂ ಕೂಡ ನಮ್ಮ ದೇವಸ್ಥಾನದಲ್ಲಿ ನಾವು ಕೂಡ ಮಾಡ್ತಾಯಿದ್ದೀವಿ ಆ ತಾಯಿದು ಸನ್ನಿಧಾನದಲ್ಲಿ ಇವತ್ತಿಗೂ ಕೂಡ ಪ್ರೆಸೆಂಟ್ ನಾನು ಮಾಡಿದ್ದೀನಿ. ಹೋದನೇ ವರ್ಷ ಜಾತ್ರೆ ಒಳಗಡೆ ಯಾರಾದರೂ ಇದ್ರೇನಪ್ಪ ಇಲ್ಲಿ ಬಂದಿದ್ರಾ? ನಾನು ತಾಯಿ ಸೇವೆ ಮಾಡಿದಾಗ ಹಾಂ ಪ್ರೆಸೆಂಟ್ ಇದೆ. ಯಾಕೆಂದರೆ ಅದು ಪದ್ಧತಿ, ಆ ಪದ್ಧತಿ ಪ್ರಕಾರವಾಗಿ ಎಂಡ ತೊಗೊಂಬಂದು ಎಂಡ ಇಟ್ಟು ಮತ್ತು ಸುಲ್ಪಟ್ಟೆ ಎಲೆ ಒಳಗಡೆ ಎಡೆ ಹಾಕಿ ಕೋಳಿ ಕುಯ್ದು ಅಡುಗೆ ಮಾಡಿ ಪ್ರಸಾದ ಮಾಡಿ ಆ ತಾಯಿ ಸೇವೆ ಮಾಡಿ. ಈಗಿನ ಕಾಲದಲ್ಲೆಲ್ಲ ಎಂಡ ಎಲ್ಲೂ ಸಿಗಲ್ಲ, ಇವಾಗ ನಮ್ಮ ಕರ್ನಾಟಕದಲ್ಲಿ ಬ್ಯಾನ್ ಆಗಿಬಿಟ್ಟಿದೆ ಅದು, ಅದೆಲ್ಲ ಸಿಗಲ್ಲ. ಆವಾಗ ಎಂಡ ಅನ್ನತಕ್ಕಂಥದ್ದು ಭಾಳ ದೊಡ್ಡ ವಿಶೇಷ. ಅದು ಎಂಡ ಅಂದ್ಬಿಟ್ರು ಮತ್ತು ಅದಕ್ಕೆ ಪೌಡ್ರು ಮಿಕ್ಸ್ ಮಾಡಿ ಅದು ಇದು ಮಿಕ್ಸ್ ಮಾಡಿ ಏನೇನೋ ಮಾಡ್ತಾರಂತೆ, ಅದೇನೋ ಅನಿಷ್ಟ ನಮಗೆ ಗೊತ್ತಿಲ್ಲ. ಆದರೆ ಅದು ಈಚಲು ಮರದಿಂದನೇ ಅದು ಪ್ಯೂರ್ ಇರಬೇಕು, ಅದನ್ನು ಇಡಬೇಕು ದೇವರಿಗೆ ನೈವೇದ್ಯಕ್ಕೆ. ಆ ಮರದಿಂದ ಏನು ಬರುತ್ತೋ ಅದು ಸಿಹಿ ಇರುತ್ತಂತೆ. ಅದಕ್ಕೇನೋ ಕಲ್ಸಕ್ಕರೆ ಹಾಕ್ತಾರೆ, ಗೋಡಂಬಿ ಹಾಕ್ತಾರಂತೆ, ದ್ರಾಕ್ಷಿ ಹಾಕ್ತಾರಂತೆ. ಅದು ತುಂಬ ಒಳ್ಳೇದಂತೆ. ಅದು ಶುಗರ್ಗೆಲ್ಲ ಆಗಿನ ಕಾಲದಲ್ಲೆಲ್ಲ ತುಂಬ ಉಪಯೋಗಿಸಾರಂತೆ. ಆಗಿನ ಕಾಲದಲ್ಲೆಲ್ಲ ಅದನ್ನು ಕುಡ್ದು ಎಷ್ಟೋ ಜನ ಇದ್ದಾರಂತೆ. ಆಗ ಅದನ್ನು ಕುಡ್ದವ್ರಿಗೆ ಶುಗರ್ ಇಲ್ಲ, ಬಿ ಪಿ ಇಲ್ಲ, ಕಾಯಿಲೆಗಳಿಲ್ಲ, ಕ್ಯಾನ್ಸರ್ ಇಲ್ಲ, ಇದೇನೂ ಇರಲಿಲ್ಲ ಅಂತೆ. ಅದನ್ನು ಇವಾಗ ಹೇಳ್ತಾರೆ ಕೆಲವರು. ಆದರೆ ಇವತ್ತಿನ ದಿನದಲ್ಲಿ ಅದು ಅದು ಡ್ರಿಂಕ್ಸ್ ಆಗೋಗ್ಬಿಟ್ಟಿದೆ. ಅದು ಅದು ಏನು ಎಂಡದ ಪೂಜೆ ಇದೆಯೋ ಅದು ಡ್ರಿಂಕ್ಸ್ ಆಗಿದೆ.
ಅದನ್ನು ಇವಾಗ ಅದನ್ನೇನು ಮಾಡಿಬಿಡ್ತಾರೆ, ಏ ಇವಾಗ ಡ್ರಿಂಕ್ಸೇ ಒಂದು ದೊಡ್ಡದು ಅನ್ನತಕ್ಕ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಭಕ್ತರೇ. ದೇವ್ರ ಸೇವೆನೇ ಬೇರೆ, ಜನಸೇವೆನೇ ಬೇರೆ, ಜನಾರ್ದನ್ ಸೇವೆನೇ ಬೇರೆ. ಜನಸೇವೆ ಮಾಡೋಕ್ಕೋಗಿ ಜನಾರ್ದನ್ ಸೇವೆ ಮಾಡೋಕ್ಕೋಗ್ಬೇಡಿ. ಜನಸೇವೆನೇ ಬೇರೆ ಇರುತ್ತೆ, ಜನಾರ್ದನ್ ಸೇವೆನೇ ಬೇರೆ ಇರುತ್ತೆ. ದೇವರು ನಾವಾಗಕ್ಕಾಗಲ್ಲ, ನಾವು ದೇವರಾಗಕ್ಕಾಗಲ್ಲ. ದೇವರು ಬೇಕಾದರೆ ನಾವು ಆಗ್ಬೋದು, ನಾವೇ ದೇವರು ಅಂತ ನಾವು ಹೇಳ್ಕೋಬಾರ್ದು. ದೇವ್ರ ಸೇವೆ ಏನಿತ್ತು ದೇವ್ರ ಸೇವೆ ಮಾಡಬೇಕು. ಪೂಜೆ ಪುನಸ್ಕಾರ ಭಕ್ತಿ ಅನುಷ್ಠಾನ ಆ ಗಳಿಗೆ, ಆ ಟೈಮು, ಆ ದಿನ, ಆ ಟೈಮಲ್ಲಿ ಮಾಡಬೇಕು. ಅದು ಬಿಟ್ಬಿಟ್ಟು ನಾವು ದೇವ್ರು ಮಾಡ್ತೀವಿ, ನಾವೇ ದೇವರು, ಇದೆಲ್ಲ ಬೂಟಾಡಿಕೆ ಮಾತುಗಳು ಇವೆಲ್ಲ. ಆಮೇಲೆ ದೇವ್ರ ಹೆಸ್ರುಗಳಲ್ಲಿ ಹೇಳ್ಕೊಂಡೋದು, ಎಣ್ಣೆ, ಏ ದೇವ್ರು ಹೇಳೈತೆ ಎಣ್ಣೆ ಕುಡಿಬೇಕು, ಏ ದೇವ್ರು ಹೇಳೈತೆ ಬಾಳ್ ತಿನ್ಬೇಕು, ಅದೆಲ್ಲ ಸುಳ್ಳಿನ ಕಟ್ಟು ಕತೆಗಳು ಮಾತು ಅವೆಲ್ಲ. ಅರ್ಥವಾಯ್ತಾ? ಅದೆಲ್ಲ ಕಟ್ಟು ಕಳೆ ಕಟ್ಟು ನಿಟ್ಟಿನ ಮಾತುಗಳು. ದಯಮಾಡಿ ಆ ಥರ ಒಂದು ಹುಚ್ಚು ಪ್ರಯತ್ನಕ್ಕೆ ಹೋಗಬೇಡಿ. ದೇವ್ರಿಗೆ ಏನು ನೈವೇದ್ಯ ಪ್ರಕಾರವಾಗಿ ನಾವು ಭಕ್ತಿ ಅನುಷ್ಠಾನವಾಗಿ ಮಾಡಬೇಕು, ಭಕ್ತಿ ಪ್ರಕಾರವಾಗಿ ನೀವು ಮಾಡಿ. ಏನು ಹೇಳಿ, ಭಕ್ತಿ ಪ್ರಕಾರವಾಗಿ ಏನು ಪದ್ಧತಿ ನಿಮಗೆ ಗೊತ್ತಿದೆಯೋ ಅದನ್ನಷ್ಟೇ ಮಾಡಿ, ನಿಮಗೆ ಗೊತ್ತಿಲ್ದಿದ್ದು ಮಾಡೋಕೆ ಹೋಗಬೇಡಿ ದಯಮಾಡಿ.
ಇದನ್ನು ನೋಡಿ ನೀವು ಕೂಡ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ರೇಣುಕಾದೇವಿ yellamma ತಾಯಿಯ ಅನುಗ್ರಹ ಆಶೀರ್ವಾದ ತಮ್ಮ ಮೇಲೆ ಸದಾ ಇರಲೆಂದು TV ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.